God's manifestation for mankind Rudrakshi. ಇದು ಭೂಮಿ ಮೇಲೆ ಹೇಗೆ ಬಂತು, ಯಾಕೆ ಬಂತು ಅನ್ನೋದು ಇವತ್ತಿನ ಸ್ಟೋರಿ. ದೇವಿ ಭಾಗವತ್ ಪುರಾಣದ ಪ್ರಕಾರ ತ್ರಿಪುರಾಸುರ ಅನ್ನೋ ರಾಕ್ಷಸನ ಕಾಟ ತಡೆಯೋಕ್ಕಾಗದೆ ಋಷಿ ಮುನಿಗಳು ಇಂದ್ರನ ಸಮೇತರಾಗಿ ಬಂದು ವಿಷ್ಣುವಿನ ಹತ್ರ ಸಹಾಯ ಕೇಳ್ತಾರೆ. ಆಗ ವಿಷ್ಣು, ತ್ರಿಪುರಾಸುರ ಅಘೋರ ತಪಸ್ಸನ್ನ ಮಾಡಿ ನನ್ನಿಂದ ವರ ಪಡೆದಿದ್ದಾನೆ, ಅವನ ಸಂಹಾರ ನನ್ನಿಂದ ಸಾಧ್ಯ ಇಲ್ಲ, ನಾವೆಲ್ಲರೂ ಬ್ರಹ್ಮನ ಹತ್ರ ಕೇಳೋಣ ಅಂತ ಬರ್ತಾರೆ. ಆಗ ಬ್ರಹ್ಮ, ತ್ರಿಮೂರ್ತಿಗಳಿಂದಾನೂ ನನಗೆ ಸಾವಿಲ್ಲ ಅನ್ನೋ ವರನ ತ್ರಿಪುರಾಸುರ ನನ್ನಿಂದ ಪಡೆದಿದ್ದಾನೆ, ಆದ್ದರಿಂದ ಅವನ ಸಂಹಾರ ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ, ನಾವೆಲ್ಲ ಶಿವನ ಹತ್ರ ಹೋಗೋಣ ಅಂತ ಬರ್ತಾರೆ. ತ್ರಿಮೂರ್ತಿಗಳಿಂದಾನೂ ಸಾವಿಲ್ಲ ಅಂದರೆ ಶಿವನಿಂದಾನೂ ಸಾವಿಲ್ಲ. ಅದಕ್ಕೋಸ್ಕರ ಶಿವ, ನಾನು ಜಗನ್ಮಾತೆಯಾದ ಆ ದೇವಿಯನ್ನ ಕುರಿತು ತಪಸ್ಸನ್ನ ಮಾಡ್ತೀನಿ ಅಂತ ಒಂದು ಸಾವಿರ ವರ್ಷಗಳ ಮಾಡಿದ ತಪಸ್ಸಿನ ನಂತರ ಶಿವನ ಬಲಗಣ್ಣಿನಿಂದ ಸೂರ್ಯ, ಎಡಗಣ್ಣಿನಿಂದ ಚಂದ್ರ, ಹಣೆಗಣ್ಣಿನಿಂದ ಅಗ್ನಿ ತುಂಬ ಪ್ರಕಾಶಮಾನವಾಗಿ ಕಾಣಿಸ್ತಾ ಆ ಮೊಮೆಂಟಲ್ಲಿ ಶಿವನ ಮನಸ್ಸಲ್ಲಿ ಆ ತಾಯಿ ನಿಶ್ಚಲ ರೂಪದಿಂದ ಕೂತ್ಕೋತಾರೆ. ಶಿವನ ಸಂತೋಷಕ್ಕೆ ಪಾರವೇ ಇಲ್ಲ. ಶಿವನ ಕಣ್ಣಿಂದ ಬಿದ್ದಂತಹ ಆ ಆನಂದದ ಬಾಷ್ಪಗಳು ಭೂಮಿ ಮೇಲೆ ಆ ತಾಯಿಯ ಕೃಪೆಯಿಂದ ರುದ್ರಾಕ್ಷಿ ಮರಗಳಾಗಿ ಬೆಳೆಯುತ್ತೆ. ರುದ್ರ ಅಂದ್ರೆ ಶಿವ, ಅಕ್ಷಿ ಅಂದ್ರೆ ಕಣ್ಣು. ಶಿವನ ಕಣ್ಣಿಂದ ಬಂದುದಾದ್ದರಿಂದ ಇದನ್ನ ರುದ್ರಾಕ್ಷಿ ಅಂತ ಕರೀತಾರೆ. ಶಿವನ ಸೂರ್ಯನೇತ್ರದಿಂದ ಬಿದ್ದಂತಹ ಹನ್ನೆರಡು ಹನಿಗಳು ಹನ್ನೆರಡು ಥರದ ಕಪಿಲವರ್ಣದ ರುದ್ರಾಕ್ಷಿಗಳಾಗತ್ತೆ. ಚಂದ್ರನೇತ್ರದಿಂದ ಬಿದ್ದಂತಹ ಹದಿನಾರು ಹನಿಗಳು ಹದಿನಾರು ಥರದ ಶ್ವೇತವರ್ಣದ ರುದ್ರಾಕ್ಷಿಗಳಾಗತ್ತೆ. ಅಗ್ನಿನೇತ್ರದಿಂದ ಬಿದ್ದಂತಹ ಹತ್ತು ಹನಿಗಳು ಹತ್ತು ಥರದ ಕೃಷ್ಣವರ್ಣದ ರುದ್ರಾಕ್ಷಿಗಳಾಗತ್ತೆ. ಹೀಗೆ ದೇವಿ ಪುರಾಣದ ಪ್ರಕಾರ ಒಟ್ಟು ಮೂವತ್ತೆಂಟು ವಿಧದ ರುದ್ರಾಕ್ಷಿಗಳಿವೆ. ಶಿವನ ತಪಸ್ಸಿಗೆ ಮೆಚ್ಚಿದಂತಹ ಆ ದೇವಿ ಅಘೋರ ಅನ್ನೋ ಒಂದು ಬ್ರಹ್ಮಾಸ್ತ್ರವಾಗಿ ಶಿವನ ಹತ್ರ ಬಂದು ಸೇರ್ಕೋತಾರೆ. ಮುಂದೆ ಶಿವನಿಗೂ ತ್ರಿಪುರಾಸುರನಿಗೂ ವರ್ಷಗಟ್ಟಲೆ ಯುದ್ಧ ನಡೆದು ಮಹಾವಿಷ್ಣುವಿನ ಪ್ರೇರಣೆಯಿಂದ ಶಿವ ಅಘೋರಾಸ್ತ್ರದಿಂದ ತ್ರಿಪುರಾಸುರನ ಸಂಹಾರ ಮಾಡ್ತಾರೆ.